ಆತ ಗನ್ ಹಿಡಿದು ಗಡಿ ಕಾಯುತ್ತಿದ್ದ ಸೈನಿಕ. ಇಂಥ ಸೈನಿಕರು ಗನ್ ಹಿಡಿದುಕೊಂಡು ಗಡಿಯಲ್ಲಿ ನಿಂತು ಕಾರಣದಿಂದಲೇ ನಾವು ಮನೆಯಲ್ಲಿ ನೆಮ್ಮದಿ ನಿದ್ದೆ ಮಾಡಬಹುದಾಗಿದೆ. ಆದರೆ ಇಂದು ಅದೇ ಸೈನಿಕನ ಮನೆಯವರ ನಿದ್ದೆ ಹಾರಿ ಹೋಗಿದೆ. ದೇಶ ಕಾಯುವ ಯೋಧನ ಮನೆಯವರು ನಿತ್ಯ ಸಂಕಟ ಅನುಭವಿಸುತ್ತಿದ್ದಾರೆ. ಪುಟ್ಟ ಪುಟ್ಟ ಇಬ್ಬರು ಮಕ್ಕಳು ಅಪ್ಪನ ದಾರಿ ಕಾಯ್ತಿವೆ. ಮನೆಗೆ ಆಸರೆಯಾಗಿದ್ದ ಮಗ ಎಂದು ಬರುವನೋ ಎಂದು ಯೋಧನ ತಾಯಿ ಕಣ್ಣೀರು ಹಾಕ್ತಾ ಇದ್ದಾರೆ. ಅದೇ ಯಾಕೆ ಅಂತೀರಾ? ಹಾಗಾದರೆ ಈ ಸ್ಟೋರಿ ನೋಡಿ.
ಪುಲ್ವಾಮಾದಲ್ಲಿ ಉಗ್ರರ ದಾಳಿಗೆ ನಮ್ಮ ಸೈನಿಕರು ಹುತಾತ್ಮರಾಗಿದ್ದು, ವೈಮಾನಿಕ ದಾಳಿ ನಡೆಸಿ ನಮ್ಮ ವಾಯುಪಡೆ ಪಾಕ್ ಉಗ್ರರ ಅಡ್ಡಗಳನ್ನು ಉಡಾಯಿಸಿದ್ದು ಎಲ್ಲರಿಗೂ ಗೊತ್ತು. ಜೊತೆಗೆ ಏರ್ ಕಮಾಂಡರ್ ಅಭಿನಂದನ್ ಪಾಕ್ ಸೈನಿಕರ ಕೈಗೆ ಸಿಕ್ಕು ವಾಪಸ್ ದೇಶಕ್ಕೆ ಮರಳಿದ್ದು ತಿಳಿದ ವಿಚಾರವೇ ಆಗಿದೆ. ಇದು ನಮ್ಮ ದೇಶದ ಸೈನಿಕರ ಬಗ್ಗೆ ನಮಗೆ ಹೆಮ್ಮೆ ಇಮ್ಮಡಿಗೊಳಿಸಿದೆ. ಇಂಥ ಸೈನಿಕರಿಂದಲೇ ನಾವೆಲ್ಲ ಬಲು ನೆಮ್ಮದಿಯ ಬದುಕು ಕಂಡಿದ್ದೇವೆ. ಸೈನಿಕರ ತ್ಯಾಗ ಬಲಿದಾನವೇ ಇದಕ್ಕೆ ಕಾರಣ. ಹುತಾತ್ಮರಾದ ಸೈನಿಕರ ಮನೆಯಲ್ಲಿ ಅವರ ನೆನಪು ಮಾತ್ರ ಅಮರ. ಪೋಷಕರಿಗೆ, ಕುಟುಂಬ ಸದಸ್ಯರಿಗೆ ನೋವು ಕಾಡದೇ ಇರಲಾರದು. ಇಂಥ ನೋವು ವಿಜಯಪುರ ಜಿಲ್ಲೆಯ ಸೈನಿಕರ ಕುಟುಂಬವೂ ಅನುಭವಿಸ್ತಾ ಇದೆ. ಸೈನಿಕ ಮಗ ಹುತಾತ್ಮನಾಗಿಲ್ಲ, ಬದಲಿಗೆ ಕಾಣೆಯಾಗಿದ್ದಾನೆ. ರಜೆಯ ಮೇಲೆ ಬಂದಿದ್ದ ಯೋಧ ಅತ್ತ ಸೇವೆಗೂ ಹಾಜರಾಗದೆ ಇತ್ತ ಮನೆಗೂ ಬಾರದೆ ನಿಗೂಢವಾಗಿ ನಾಪತ್ತೆಯಾಗಿದ್ದಾನೆ. ಹೀಗೆ ಕಾಣೆಯಾಗಿರುವ ಯೋಧನ ಫೋಟೋ ಹಿಡಿದುಕೊಂಡು ನೋಡುತ್ತಿರುವ ಈಕೆ ಕಾಣೆಯಾಗಿರುವ ಯೋಧ ಅಶೋಕ ಅಗಸಬಾಳ, ಪತ್ನಿ ಲಕ್ಷ್ಮಿ, ತಾಯಿ ಯಲ್ಲವ್ವ. ಕಳೆದ ಎರಡು ಸಾವಿರ ಇಸ್ವಿಯಲ್ಲಿ ಸೇನೆಗೆ ಸೇರಿದ್ದು, ಹದಿನೇಳು ವರ್ಷಗಳಿಂದ ಭಾರತೀಯ ಸೇನೆಯಲ್ಲಿ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನಲ್ಲಿ ಸೇವೆ ಮಾಡುತ್ತಿದ್ದ ಯೋಧ ಅಶೋಕ ಅಗಸಬಾಳ ಎರಡು ಸಾವಿರದ ಹದಿನಾರರ ಜುಲೈ ಆರರಂದು ಕಾಣೆಯಾಗಿದ್ದಾನೆ. ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಗಿ ಗ್ರಾಮದ ನಿವಾಸಿ. ರಜೆಯ ಮೇಲೆ ಸ್ವಂತ ಗ್ರಾಮಕ್ಕೆ ಬಂದಿದ್ದ ಯೋಧ ಅಶೋಕ ನಿಗೂಢವಾಗಿ ಕಾಣೆಯಾಗಿದ್ದಾರೆ. ತಮ್ಮೂರಿನಿಂದ ಸುಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗಿ ಬರುವೆನೆಂದು ಹೇಳಿ ಹೋದವರು ಇನ್ನೂ ಬಂದಿಲ್ಲ.
ನಮ್ಮ ಮಗ ರಾಜಸ್ಥಾನಕ್ಕೆ ಡ್ಯೂಟಿ ಮಾಡ್ತಿದ್ದಾನೆ ರೀ, ಬಿ ಎಸ್ ಎಫ್ ರೀ. ರಾಜಸ್ಥಾನದಿಂದ ರಜಕ್ಕೆ ಬಂದನ್ ರೀ. ಬಂದು ಧರ್ಮಸ್ಥಳಕ್ಕೆ ಹೊಕ್ಕಿನತ್ ಹೋದನ್ ರೀ. ಬ್ಯಾಡ ಅನ್ನಕಲ್ಲೇ ಹೋದವನೇ ಹೊಳ್ಳಿ ಬಂದಿಲ್ಲ ರೀ.
ಸೇನಾ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗಿಲ್ಲ. ನನ್ನ ಪತಿ ಯಾವಾಗ ಬರುತ್ತಾನೋ ಎಂದು ಹಾದಿ ಕಾಯುತ್ತಿದ್ದಾರೆ ಯೋಧನ ಪತ್ನಿ. ಚಿಕ್ಕ ವಯಸ್ಸಿನಲ್ಲೇ ಸೇನೆ ಸೇರಿ ದೇಶದ ರಕ್ಷಣೆಗಾಗಿ ಗಡಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಯೋಧ ಅಶೋಕನಿಗೆ ಪತ್ನಿ, ಎರಡು ಮಕ್ಕಳು, ತಾಯಿ, ಸಹೋದರರು, ಸಹೋದರಿಯರು ಇದ್ದಾರೆ.
ಈತನ ಸಹೋದರ ಪರಶುರಾಮ ಸಹ ಸೇನೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾನೆ. ಅಶೋಕ ನಾಪತ್ತೆಯಾದಾಗಿನಿಂದ ಕುಟುಂಬದವರು ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಹುಡುಕಾಡಿದ್ದಾರೆ. ಸಾಲದ್ದಕ್ಕೆ ಈ ಹಿಂದೆ ಸೇವೆ ಸಲ್ಲಿಸಿದ ಬಿಎಸ್ಎಫ್ನ ನೂರ ತೊಂಬತ್ನಾಲ್ಕನೇ ಯೂನಿಟ್ಗಳ ಕಾಶ್ಮೀರದ ಗುವಾಹಟಿ, ಪಶ್ಚಿಮ ಬಂಗಾಳ, ರಾಜಸ್ಥಾನ ಭಾಗಗಳಲ್ಲಿ ವಿಚಾರಣೆ ಮಾಡಿದ್ರೂ ಸುಳಿವು ಸಿಕ್ಕಿಲ್ಲ.
ಏಳನೇ ತಾರೀಕು ಅವರು ಧರ್ಮಸ್ಥಳಕ್ಕೆ ಎರಡು ದಿನ ಹೋಗಿ ಬರ್ತೀನಿ ಅಂತೇಳಿ, ನಮ್ಗೆ ಇಲ್ಲೇ Bijapur ನಾಗ ಎರಡು ದಿನ ಇರ್ರಿ ನೀವು, ನಾನು ಎರಡು ದಿನ ಧರ್ಮಸ್ಥಳಕ್ಕೆ ಹೋಗಿ ಬರ್ತೀನಿ, ದರ್ಶನ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೋದವರು ಇನ್ನೂ ತನಕ ಬಂದಿಲ್ಲ. ಅವ್ರು ಏಳನೇ ತಾರೀಕು ಮಿಸ್ಸಿಂಗ್ ಆದ ನಂತರ ನಾನು ಧರ್ಮಸ್ಥಳಕ್ಕೆ ನಾನು ನಮ್ಮ ಅತ್ತೆಯವರಾಗಿ ಇಬ್ಬರು ಹುಡುಕ್ಲಿಕ್ಕೆ ಧರ್ಮಸ್ಥಳಕ್ಕೆ ಹೋಗಿ ಹುಡುಕ್ಬಿಟ್ಟು ನಂತರ ಬಂದು ಇಪ್ಪತ್ತೆರಡನೇ ತಾರೀಕಿಗೆ ನಾನು ಬಸವನ ಬಾಗೇವಾಡಿ ಪೊಲೀಸ್ ಸ್ಟೇಷನ್ದಾಗ ಕಂಪ್ಲೇಂಟ್ ಕೊಟ್ಟಿದ್ದೆ. ಅದು ಕಂಪ್ಲೇಂಟ್ ಕೊಟ್ಟಾಗ ಎರಡು ವರ್ಷ ಎಂಟು ತಿಂಗಳಾದರೂ ಇನ್ನೂ ತನಕ ಯಾವುದೇ ಆಗಲಿ ಹುಡುಕೋ ಪ್ರಯತ್ನ ಆಗ್ತಿಲ್ಲ ಸರ್.
ಸ್ಥಳೀಯ ಪೊಲೀಸರು ಸಹ ಸಾಕಷ್ಟು ಕಡೆ ಶೋಧ ನಡೆಸಿದ್ರೂ ಪ್ರಯೋಜನ ಕೂಡ ಆಗಲಿಲ್ಲ. ಅಶೋಕ ನಾಪತ್ತೆಯಾದಾಗಿನಿಂದ ಕಂಗಾಲಾಗಿರುವ ಹೆತ್ತ ಕರುಳು ಕಂಡ ಕಂಡವರಿಗೆ ಕೈ ಮುಗಿದು ನನ್ನ ಮಗನನ್ನ ಹುಡುಕಿಕೊಡಿ ಎಂದು ಇಳಿ ವಯಸ್ಸಿನ ಹಿರಿಯ ಜೀವ ಕಣ್ಣೀರುತ್ತಿದೆ. ಜೊತೆಗೆ ಫೇಸ್ಬುಕ್ ಒಂದರಲ್ಲಿ ಭಿಕ್ಷುಕನೋರ್ವನನ್ನ ರಕ್ಷಣೆ ಮಾಡಿ ಚಿಕಿತ್ಸೆ ಮಾಡಿದ ವಿಡಿಯೋ ಕಂಡ ಇವರು ಈತನೇ ನಮ್ಮ ಮಗ ಎಂದು ಕಾಣೆಯಾಗಿರುವ ಯೋಧನ ತಾಯಿ ಯಲ್ಲವ್ವ, ಪತ್ನಿ ಲಕ್ಷ್ಮಿ ಹಾಗೂ ಮನೆಯವರು ನಂಬಿದ್ದಾರೆ. ಆದರೆ ಅದು ಎಲ್ಲಿಯ ವಿಡಿಯೋ ಎಂಬುದು ಪತ್ತೆಯಾಗಿಲ್ಲ. ಯಾವ ಅಕೌಂಟ್ನಲ್ಲಿ ಬಂದಿದೆ ಎಂಬುದು ಸಹ ಇವರಿಗೆ ತಿಳಿದಿಲ್ಲ. ಕಾರಣ ಯೋಧನ ಪತ್ತೆಗೆ ಸಹಾಯಕವಾಗುತ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಯೋಧನ ತಾಯಿ ಹಾಗೂ ಪತ್ನಿ ಜಿಲ್ಲಾಧಿಕಾರಿ ಅವರಿಗೆ ಭೇಟಿಯಾಗಿ ಸಹಾಯಕ್ಕಾಗಿ ಮೊರೆ ಇಟ್ಟಿದ್ದಾರೆ.
ವಾಡಿ ತಾಲೂಕಿನ ಲಕ್ಷ್ಮೀಬಾಯಿ ಎಂಬವರು ಇವತ್ತು ನನಗೆ ಭೇಟಿಯಾಗಿ ಅವರ ಪತಿ ಸುಮಾರು ಎರಡು ವರ್ಷಗಳಿಂದ ಕಳೆದು ಹೋಗಿದ್ದಾರೆ. ಅವರು ಈ ಹಿಂದೆ ಬಿ ಎಸ್ ಎಫಲ್ಲಿ ಕಾರ್ಯನಿರ್ವಹಿಸ್ತಿದ್ದರು. ರಜೆ ಮೇಲೆ ಬಂದಾಗ ಅವರು ಯಾವ ರೀತಿಯಲ್ಲಿ ಎಲ್ಲಿ ಹೋಗಿದ್ದಾರೆ ಅಂತ ಹೇಳಿ ನನಗೆ ಮಾಹಿತಿ ಇಲ್ಲ. ಹುಡುಕಿ ಕೊಡಬೇಕು ಅಂತ ಹೇಳಿ ಈಗಾಗಲೇ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇದ್ರ ಬಗ್ಗೆ ಸೂಕ್ತವಾಗಿ ಕ್ರಮ ಕೈಗೊಳ್ಳಬೇಕು ಆದಷ್ಟು ಬೇಗ ಅಂತ ಅವರು ಮನವಿ ಸಲ್ಲಿಸಿದ್ದಾರೆ. ಈ ಕುರಿತಂತೆ ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹಿಂದೆ ಈ ಕೂಡಲೇ ನಾನು ಮಾತಾಡಿ ಇದಕ್ಕೊಂದು ಹುಡುಕಿಕೊಡುವಂಥ ಪ್ರಯತ್ನದಲ್ಲಿ ನಾವು ಜಿಲ್ಲಾಡಳಿತದಿಂದ ಎಲ್ಲ ಕ್ರಮ ಕೈಗೊಳ್ತೇವೆ ಅಂಥೇಳಿ ತಿಳಿಸ್ತೀನಿ. ಆಮೇಲೆ ಆ ಕುಟುಂಬದವರಿಗೂ ಸಹಿತ ಈ ಸಂದರ್ಭದಲ್ಲಿ ಪ ಅವರು ತ ಅವರ ಪತ್ನಿಯ ತಾಯಿಯಾಗಲಿ ಅವರ ತ ಪತ್ನಿಯಾಗಲಿ ಯಾವುದೇ ರೀತಿಯಿಂದ ಆತಂಕಕ್ಕೊಳಗಾಗಬಾರ್ದು ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ.
ಸುಕ್ಷೇತ್ರ ಧರ್ಮಸ್ಥಳದ ಮಂಜುನಾಥನ ದರ್ಶನಕ್ಕೆ ಎಂದು ಹೋದವ ಎಲ್ಲಿಗೆ ಹೋದ, ಏನಾದ ಎಂಬುದು ಇಂದಿಗೂ ನಿಗೂಢವಾಗಿದೆ. ಇತ್ತ ಯೋಧನನ್ನ ನೆನೆದು ಅವರ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಇದೀಗ ನೊಂದು ಸಿಎಂ ಹಾಗೂ ಪಿಎಂ ಅವರಿಗೆ ಬರೆದ ಪತ್ರಕ್ಕೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಸ್ಪಂದಿಸಿ ನಾಪತ್ತೆಯಾಗಿರುವ ಯೋಧನನ್ನ ಹುಡುಕಿಸಬೇಕಿದೆ. ಇಲ್ಲವಾದರೆ ಯೋಧನ ಪತ್ನಿ, ಮಕ್ಕಳು, ತಾಯಿ, ಸಂಬಂಧಿಕರು ಕಾಯುವಿಕೆಯ ಶಿಕ್ಷೆಯನ್ನ ಅನುಭವಿಸಬೇಕಿದೆ.
ಅಂದವನು ನೇಯುತ್ತಿದೆ ರೇಷ್ಮೆಯ ಸೀರೆಯಿದು, ಮೆಚ್ಚುಗೆಯ ಸಲ್ಲಿಸಿದೆ ಸೌಂದರ್ಯಕ್ಕೆ ಸುಮವಿದು. ಬಾನಿನ ನಕ್ಷತ್ರವು ಭೂಮಿಗೆ ಬಂದಂತಿದೆ, ಕಣ್ಣಿಗೆ ಹಬ್ಬ ಇದುವೇ. ಅಂಗೈಲಿ ಬೆಳಗುವ ದೀಪದಂತೆ ಇದುವೇ ಹೊಸ ಕಾಂತಿ.
ವಿಧ ವಿಧವಾದ ಸಾವಿರಾರು ಉಡುಪುಗಳು ಹಜಾರೆ ಟೆಕ್ಸ್ಟೈಲ್ಸ್ ರಬ್ಕವಿಯಲ್ಲಿ.
ಆ, ರಾಣಿಯೋ.
ವಿಧ ವಿಧವಾದ ಸಾವಿರಾರು ಉಡುಪುಗಳು ಹಜಾರೆ ಟೆಕ್ಸ್ಟೈಲ್ಸ್ ರಬ್ಕವಿಯಲ್ಲಿ.
ಹಬ್ಬಗಳ ಪ್ರಯುಕ್ತ bumper offer. Silai World men's, women's, kids sarees bumper offer, buy three get three. Vijayapura ನಗರದಲ್ಲಿ ಬಟ್ಟೆ ಕ್ಷೇತ್ರದ ಹೆಸರುವಾಸಿಯಾದ ಗುರುಕುಲ್ ರಸ್ತೆಯಲ್ಲಿರುವ ಬ್ರಹ್ಮಾಂಡ ಸಿಲಾಯಿ ವರ್ಲ್ಡ್ ಶೋರೂಮ್ನಲ್ಲಿ ಹಬ್ಬಗಳ ಪ್ರಯುಕ್ತ bumper offer, buy three get three, formal, casual, winter, westerns bumper offer. ಇದು ಹಬ್ಬಗಳ ಪ್ರಯುಕ್ತ bumper offer, buy one get one free. ಇದು offer silk sarees, cotton sarees, design ಸಾರೀಸ್ಗಳ ಮೇಲೆ ಬಂಪರ್ ಆಫರ್ ಲಾಭ ಪಡೆಯಿರಿ. ಈ ಆಫರ್ ಸೀಮಿತ ಅವಧಿಗೆ ಮಾತ್ರ. ಇಂದೇ ತಮ್ಮ ಕುಟುಂಬದೊಂದಿಗೆ ಬನ್ನಿ. ಸ್ಥಳ Silai World men's, women's, kids sarees, near Siddeshwara temple, beside corporation bank, Gurukul road, Vijayapura. Mobile number seven zero three zero one seven zero nine zero nine.